Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಹಾಗೂ ನಮ್ಮ ಪ್ರತಿನಿತ್ಯ ನಡೆಯುವಂಥ ಕೂಟಕ್ಕೆ ಜಾಯಿನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ಗುಂಪುಗಳನ್ನು ಸಂಪರ್ಕಿಸಬಹುದಾಗಿದೆ. ಮುಂಜಾನೆ ಸಮಯದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ ಮೂಲಕ ನೀವು ದೇವರ ವಾಕ್ಯವನ್ನು ವೀಕ್ಷಿಸಬಹುದಾಗಿದೆ. ಇಂದಿನ ನಮ್ಮ ಒಂದು ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆ ಎಂದರೇನು, ಪ್ರಾರ್ಥನೆಯ ನಿಜವಾದ ಅರ್ಥವೇನು ಎಂದು ನಾವು ವಾಕ್ಯಗಳ ಮೂಲಕ ನೋಡಲಿದ್ದೇವೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತಾಡಿ ಒಬ್ಬೊಬ್ಬರ ಹೃದಯದನ್ನು ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ನಾವು ಪ್ರಾರ್ಥನೆಯ ಕುರಿತು ಅನೇಕ ವಿಡಿಯೋಗಳಲ್ಲಿ ಧ್ಯಾನಿಸ್ತಾ ಬಂದಿದ್ದೇವೆ. ಪ್ರಾರ್ಥನೆ ಎಂಬುವಂಥದ್ದು ಬರೀ ನಮ್ಮ ಕಷ್ಟ, ನೋವು, ಸಂಕಟ ಹಾಗೂ ಸಾಂಪ್ರದಾಯಿಕವಾಗಿ ಮಾಡುವಂಥದ್ದಲ್ಲ. ಅದರ ಬದಲಾಗಿ ನಾವು ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಲು ಪ್ರಾರ್ಥನೆ ಒಂದು ಕೊಂಡಿಯಾಗಿದೆ. ಈ ಪ್ರಾರ್ಥನೆಯಲ್ಲಿ ನಾವು ದೇವರನ್ನ ಬರೀ ನಮ್ಮ ಕಷ್ಟ ವೇದನೆ ಹೇಳಿಕೊಳ್ಳುವುದಕ್ಕೋಸ್ಕರವಾಗಿ ಅಲ್ಲ ಪ್ರಾರ್ಥನೆ ಎಂಬುವಂಥದ್ದನ್ನು ದೇವರು ನಮಗೆ ಕೊಟ್ಟಿರುವಂಥದ್ದು. ಆತನೊಟ್ಟಿಗೆ ಒಂದು ನಿರಂತರವಾದ ಸಂಬಂಧವನ್ನು ಹಾಗೂ ಸಂಭಾಷಣೆಯನ್ನು ಮಾಡಲಿಕ್ಕೆ, ಆತನೊಟ್ಟಿಗೆ ಒಳ್ಳೆಯ ಸಂಪರ್ಕವನ್ನು ಇಟ್ಟುಕೊಳ್ಳಿಕ್ಕೆ ಪ್ರಾರ್ಥನೆ ಎಂಬುದು ನಮಗೆ ಕೊಂಡಿಯಾಗಿದೆ. ಸಹೋದರ ಸಹೋದರಿಯರೇ, ನೀವು ನೆನೆಸಿಕೊಳ್ಳಬಹುದು, ನಾನು ಯೇಸು ಸ್ವಾಮಿಯನ್ನು ಮೊದಲನೇ ಬಾರಿಗೆ ಅಂಗೀಕರಿಸಿಕೊಂಡಿದ್ದೇನೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಾ ಇಲ್ಲ, ನಾನು ಹೇಗೆ ಪ್ರಾರ್ಥನೆ ಮಾಡಲಿ? ನೋಡಿ, ಪ್ರಾರ್ಥನೆ ಮಾಡುವಂಥದ್ದು ಸಾಂಪ್ರದಾಯಿಕವಾಗಿ ಮಂತ್ರದಿಂದ ಜಪಿಸುವಂಥದ್ದಲ್ಲ. ನಮ್ಮ ಮನಸ್ಸಿನಲ್ಲಿ ಇರುವಂಥದ್ದನ್ನು ಕರ್ತನ ಸಮ್ಮುಖದಲ್ಲಿ ನಾವು ಅದನ್ನು ಹೊಯ್ಯುವಂಥವರಾಗಬೇಕು, ಯಥಾಸ್ಥಿತಿಯಲ್ಲಿ ಹೇಳುವವರಾಗಬೇಕು. ಎಲ್ಲವನ್ನ ಅರಿತಿರುವ ದೇವರ ಮುಂದೆ ನಾವು ಮನಬಿಚ್ಚಿ ಮಾತನಾಡಬೇಕು. ಪ್ರಾರ್ಥನೆಯಲ್ಲಿ ನಾವು ಮನಬಿಚ್ಚಿ ದೇವರ ಹತ್ರ ಮಾತನಾಡಬಹುದಾಗಿದೆ. ಅನೇಕರು ನೀನು ಅನಿಸ್ಕೊಳ್ಬೋದು, ನಾನು ಹೇಗೆ ಪ್ರಾರ್ಥನೆ ಮಾಡಲಿ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಬರಲ್ಲ. ಅನೇಕರು ಎಲ್ಲವನ್ನ ಸ್ಪಷ್ಟವಾಗಿ ಹೇಳಿ ಪ್ರಾರ್ಥಿಸ್ತಾರೆ, ಆದರೆ ನನಗೆ ಬರ್ತಾ ಇಲ್ಲ ಎಂದು. ಒಬ್ಬ ಸ್ನೇಹಿತನ ಬಳಿಯಲ್ಲಿ ಹೇಗೆ ನೀವು ಮನ ಬಿಚ್ಚಿ ಯಾವುದೇ ಒಂದು ಸಂಕೋಚವಿಲ್ಲದೆ ಮನಸ್ಫೂರ್ತಿಯಾಗಿ ಮಾತನಾಡ್ತಿರೋ, ಅದೇ ರೀತಿಯಾಗಿ ಯೇಸು ಸ್ವಾಮಿಯ ಬಳಿಯಲ್ಲೂ ಕೂಡ ನೀವು ಮಾತನಾಡಬಹುದಾಗಿದೆ. ಹಾಗಾದರೆ ಪ್ರಾರ್ಥನೆಯಲ್ಲಿ ಮೊದಲನೇದಾಗಿ ನಾವು ಆತನನ್ನು ಕೊಂಡಾಡಬೇಕು. ಹೇಗೆ ಕೊಂಡಾಡಬೇಕಂದ್ರೆ ನಮ್ಮ ಹೃದಯ ಪೂರ್ತಿಯಾಗಿ ಪೂರ್ಣ ಮನಸ್ಸಿನಿಂದ ನಾವು ಆತನನ್ನು ಕೊಂಡಾಡಬೇಕು. ಯಾಕಾಗಿ ಕೊಂಡಾಡಬೇಕಂದ್ರೆ ಆತನು ನಮ್ಮ ಜೀವಿತದಲ್ಲಿ ಮಾಡಿದ ಎಲ್ಲ ಉಪಕಾರಗಳನ್ನು ನೆನೆಸಿ ನಾವು ಕೊಂಡಾಡಬೇಕು. ಉದಾಹರಣೆಯಾಗಿ ಹೇಳುವುದಾದರೆ, ಯಾರಾದರೂ ನಮಗೆ ಸಹಾಯ ಮಾಡಿದರೆ, ನಮ್ಮ ಸ್ನೇಹಿತರು ನಮಗೆ ಸಹಾಯ ಮಾಡಿದ್ರೆ ನಾವು ಯಾವಾಗಲೂ ಅವರನ್ನು ಕೊಂಡಾಡ್ತೇವೆ. ಏನಂತ ಕೊಂಡಾಡ್ತೇವೆ? ನನಗೆಷ್ಟು ಒಳ್ಳೆಯ ಸ್ನೇಹಿತನು ಸಿಕ್ಕಿದ್ದಾನೆ, ನನ್ನ ಕಷ್ಟದಲ್ಲಿ ಸಹಾಯ ಮಾಡ್ತಾನೆ, ನನ್ನ ಕಷ್ಟದಲ್ಲಿ ಆದರಣೆಯನ್ನು ಹೇಳ್ತಾನೆ ಎಂದು ಆ ಸ್ನೇಹಿತನ ಕುರಿತಾಗಿ ಹೆಚ್ಚು ನಾವು ವಿಮರ್ಶೆ ಮಾಡ್ತೇವೆ, ಹೆಚ್ಚು ಹೊಗಳುತ್ತೇವೆ, ಅವರನ್ನ ಕೊಂಡಾಡಲಿಕ್ಕೆ ಪ್ರಾರಂಭಿಸ್ತೇವೆ. ಆದರೆ ಮನುಷ್ಯನ ಸಹಾಯಗಳು ಅರ್ಧದಲ್ಲಿ ನಿಂತು ಹೋಗುವಂಥ ಸಹಾಯಗಳಾಗಿದೆ. ಆದರೆ ಕರ್ತನ ಸಹಾಯವು ಅರ್ಧದಲ್ಲಿ ನಿಂತು ಹೋಗುವ ಸಹಾಯವಲ್ಲ. ಅದಕ್ಕೆ ದಾನಿಯೇಲನ ಪ್ರವಾದನೆಯ ಗ್ರಂಥ ನಾಲ್ಕನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಅದರ ಕೊನೆಯ ವಚನವನ್ನು ನೋಡುವಾಗ, ಆಗ ನಾನು ಪರಾತ್ಮನನ್ನು ಕೊಂಡಾಡಿ ಸದಾ ಜೀವಿಸುವಾತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸಿದೆನು. ಆತನ ಆಳಿಕೆಯು ಶಾಶ್ವತ, ಆತನ ರಾಜ್ಯವು ತಲತಲಾಂತರಕ್ಕೂ ನಿಲ್ಲುವುದು. ಭೂನಿವಾಸಿಗಳೆಲ್ಲರೂ ಆತನ ದೃಷ್ಟಿಯಲ್ಲಿ ಏನೂ ಅಲ್ಲದಂತಿದ್ದಾರೆ. ನಾವು ನೋಡುವುದಾದರೆ ಅರಸನಾದ ನೆಬೂಕದ್ನೆಚ್ಚರನು ತಾನೇ ಎಲ್ಲ, ನನ್ನಿಂದನೇ ಎಲ್ಲ ಎಂದು ನಾನು ಎಂಬ ಅಹಂಕಾರದಿಂದ ಜೀವಿಸ್ತಾ ಇದ್ದ ಸಮಯದಲ್ಲಿ ಅವನು ಏನಾದನಂದ್ರೆ ದೇವರು ಅವನನ್ನ ಮುರಿಯಲ್ಪಡುವುದನ್ನು ನೋಡ್ತೇವೆ. ಮುರಿಯಲ್ಪಟ್ಟು ನಂತರ ಅವನಿಗೆ ಬುದ್ಧಿ ಬರುವ ಸಮಯದಲ್ಲಿ ಅವನು ಏನೆಂದು ಕೊಂಡಾಡ್ತಾ ಇದ್ದಾನೆ ಅಂದ್ರೆ, ಪರಾತ್ಮನನ್ನ ನಾನು ಕೊಂಡಾಡ್ತಾ ಇದ್ದೇನೆ, ಯಾಕೆ ಅಂದ್ರೆ ಆತನು ಸದಾ ಜೀವಿಸುವವನು. ಹಾಗೆ ಆತನ ಆಳ್ವಿಕೆ ಶಾಶ್ವತವಾಗಿರುವ ಆಳ್ವಿಕೆ. ನಾವು ನಮ್ಮ ಜೀವಿತದಲ್ಲಿ ಯಾವಾಗಲೂ ಆತನನ್ನು ಕೊಂಡಾಡಬೇಕು. ಆತನು ಏನಾಗಿದ್ದಾನೋ ಅದನ್ನು ನೆನೆಸಿ ನಾವು ಆತನಿಗೆ ಯಾವಾಗಲೂ ಸ್ತೋತ್ರಗಳನ್ನು ಸಲ್ಲಿಸಬೇಕು, ಆತನನ್ನು ವರ್ಣಿಸ್. ದಾವೀದನು ತನ್ನ ಜೀವಿತಮಾನದಲ್ಲಿ ನೋಡುವಾಗ ಅವನು ಯಾವಾಗಲೂ ದೇವರನ್ನ ಸ್ತುತಿಸುವುದು ಮಾತ್ರ ಅಲ್ಲ, ಆತನು ಕೊಂಡಾಡ್ತಾ ಇದ್ದನು. ಕೊಂಡಾಡುವಂಥದ್ದೆಂದು ಹೇಳುವುದಾದರೆ ಆತನನ್ನು ವಿವರಿಸಿ ವಿವರಿಸಿ ಆತನ ಕೃತ್ಯಗಳನ್ನು, ಆತನ ಪರಾಕ್ರಮವನ್ನು ಯಾವಾಗಲೂ ಆತನು ಕೊಂಡಾಡ್ತಾ ಇದ್ದನು. ನಾವು ಕೂಡ ಆ ರೀತಿಯಾಗಿ ಕೊಂಡಾಡಬೇಕಂದ್ರೆ ನಾವು ಎಷ್ಟೋ ಸಮಯದಲ್ಲಿ ನಾವು ನಮ್ಮನ್ನು ಪ್ರೀತಿಸುವವರನ್ನ ಅಥವಾ ನಾವು ಪ್ರೀತಿಸುವವರನ್ನ ಏನು ಮಾಡ್ತೇವೆ, ವಿಮರ್ಶೆ ಮಾಡ್ತೇವೆ, ಕೊಂಡಾಡ್ತೇವೆ. ಹೇಗೆ ನಮ್ಮಿಂದ ಸಾಧ್ಯವಾಗ್ತದೆ ಅಂದರೆ ನಾವು ಅವರೊಟ್ಟಿಗೆ ಒಂದು ಆಳವಾದ ಸಂಬಂಧವನ್ನು, ಹಾಗೆ ಅವರೊಟ್ಟಿಗೆ ನಾವು ಒಂದು ಐಕ್ಯವನ್ನು, ಅನ್ಯೂನ್ಯತೆಯನ್ನು ಇಟ್ಟುಕೊಂಡಿರ್ತೇವೆ. ನಾವು ಕೂಡ ಕರ್ತನನ್ನು ಆ ರೀತಿಯಾಗಿ ಕೊಂಡಾಡಬೇಕೆಂದ್ರೆ ಒಂದು ಆಳವಾದ ಸಂಬಂಧದಲ್ಲಿ ಇರುವಾಗ ಖಂಡಿತವಾಗಿಯೂ ನೀವು ಆತನನ್ನು ಕೊಂಡಾಡಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೆ ನೋಡುವುದಾದರೆ ಕೀರ್ತನೆ ತೊಂಬತ್ತೈದನೇ ಅಧ್ಯಾಯ ಎರಡನೇ ವಚನ ಹೇಳುವ ಪ್ರಕಾರ ನಾವು ಸ್ತೋತ್ರ ಮಾಡಿ ಪ್ರಾರ್ಥನೆಯನ್ನ ಮಾಡಬೇಕು. ಕೃತಜ್ಞತಾ ಸ್ತುತಿಯೊಡನೆ ಆತನ ಸನ್ನಿಧಿಗೆ ಸೇರೋಣ, ಕೀರ್ತನೆಗಳಿಂದ ಆತನಿಗೆ ಜಯಘೋಷ ಮಾಡೋಣ. ಹಾಗಾದರೆ ದೇವರ ಸನ್ನಿಧಿಗೆ ಬರುವಂಥ ನಾವುಗಳು, ಪ್ರಾರ್ಥನೆಯನ್ನು ಮಾಡುವ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾವ ವಿಷಯದಲ್ಲಿ ಅಂದರೆ, ಕರ್ತನಾಗಿರುವ ಯೇಸು ಕ್ರಿಸ್ತನು ನನಗೋಸ್ಕರ ನಿಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಅದನ್ನು ನೆನೆಸಿ ಯಾವಾಗಲೂ ನಾವು ಸ್ತೋತ್ರ ಸಲ್ಲಿಸಬೇಕು. ಲೋಕದಲ್ಲಿ ಅನೇಕ ಜ್ಞಾನಿಗಳು, ಅನೇಕ ಜನರಿದ್ದಾಗಿಯೂ ಸಹ ದೇವರು ನಮ್ಮನ್ನೇ ಆರಿಸಿಕೊಂಡು ತನ್ನ ಪ್ರೀತಿಯಲ್ಲಿ ನಮ್ಮನ್ನು ನಡೆಸ್ತಾ ಇದ್ದಾರೆ. ಇದರ ವಿಷಯವಾಗಿ ನಾವು ಯಾವಾಗಲೂ ಕೃತಜ್ಞತಾ ಸ್ತುತಿ ಮಾಡಬೇಕು. ನಮ್ಮ ಜೀವಿತದಲ್ಲಿ ಯೇಸು ಸ್ವಾಮಿ ಇಲ್ಲದೇ ಇದ್ದಿದ್ರೆ ಇವತ್ತು ನಾವು ಮಣ್ಣಲ್ಲಿ ಮಣ್ಣಾಗಿ ಅಥವಾ ನಮ್ಮ ಜೀವಿತ ಇಲ್ಲದಂತೆ ನಾಶವಾಗಿ ಹೋಗಬೇಕಾಗಿತ್ತು. ಅದನ್ನು ನೆನೆಸಿ ಕೃತಜ್ಞತೆ ಮಾಡಿರಿ. ಹಾಗೂ ನಿಮ್ಮ ಜೀವಿತದಲ್ಲಿ ಮುಂದೆ ಯಾವುದೋ ಒಂದು ಉಪಕಾರವನ್ನ, ಏನೋ ಒಂದು ಕಾರ್ಯವನ್ನ ಕರ್ತನಿಂದ ಹೊಂದಿಕೊಳ್ಳಬೇಕಾಗಿರುವಂಥ ಸಮಯದಲ್ಲಿ ಗುಣುಗುಟ್ಟಬೇಡಿರಿ. ದೇವರೇ, ನೀನು ಮಾಡಿದ ಉಪಕಾರಕ್ಕಾಗಿ ಸ್ತೋತ್ರ, ನೀನು ನನ್ನ ಈ ಒಂದು ಈ ವಿಷಯದಲ್ಲಿ ನನಗೆ ಜಯ ಕೊಡ್ತಾ ಇರುವುದಕ್ಕಾಗಿ ಸ್ತೋತ್ರ ಎಂದು ನೀವು ಮೊದಲೇ ಕೃತಜ್ಞತೆ ಸಲ್ಲಿಸಿ ನೋಡಿರಿ. ಖಂಡಿತವಾಗಿಯೂ ದೇವರು ನಿಮ್ಮ ಜೀವಿತದಲ್ಲಿ ಜಯ ಕೊಡುವ ಆತನಾಗಿದ್ದಾನೆ. ಮೂರನೇದಾಗಿ ನೋಡುವುದಾದರೆ, ಮತ್ತೆ ನಾವು ನೋಡುವುದಾದರೆ ಬಿನ್ನಹ ಮಾಡಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಒಂದು ತಿಮೋತಿನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂದನೇ ವಚನ ಹೇಳುವ ಪ್ರಕಾರ, ಎಲ್ಲದಕ್ಕಿಂತ ಮೊದಲು ಮನುಷ್ಯರೆಲ್ಲರಿಗೋಸ್ಕರ ದೇವರಿಗೆ ವಿಜ್ಞಾಪನೆಗಳನ್ನ, ಪ್ರಾರ್ಥನೆಗಳನ್ನ, ಮನವಿಗಳನ್ನ, ಕೃತಜ್ಞತಾ ಸ್ತುತಿಗಳನ್ನ ಮಾಡಬೇಕೆಂದು ಬೋಧಿಸುತ್ತೇವೆ. ನೋಡಿ, ಎಲ್ಲದಕ್ಕಿಂತ ಮೊದಲು ನಾವು ಮನುಷ್ಯರಿಗೋಸ್ಕರ, ಅಂದ್ರೆ ನಮ್ಮ ಸಹೋದರ ಸಹೋದರಿಗೋಸ್ಕರ, ನಮ್ಮ ಸಭೆಗೋಸ್ಕರ, ಹಾಗೆ ನಮ್ಮ ಸುತ್ತಲಿರುವಂಥ ಎಲ್ಲ ಜನರನ್ನು ನೆನೆಸಿ ನಾವು ದೇವರ ಹತ್ರ ಬಿನ್ನಹ ಮಾಡುವವರಾಗಬೇಕು. ಮತ್ತೆ ವಿಜ್ಞಾಪನೆ ಮಾಡಿ ಪ್ರಾರ್ಥನೆ ಮಾಡಬೇಕು, ಅರಿಕೆ ಮಾಡಿ ಪ್ರಾರ್ಥನೆ ಮಾಡಬೇಕು. ಯಾಕೋಬನು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಹೇಳುವ ಪ್ರಕಾರ, ಹೀಗಿರಲು ನೀವು ಸ್ವಸ್ಥವಾಗಬೇಕಾದರೆ ನಿಮ್ಮ ಪಾಪಗಳನ್ನು ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನ ಪ್ರಾರ್ಥಿಸಿರಿ. ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು ಬಹುಬಲವಾಗಿದೆ. ನಾವು ಅತ್ಯಾಸಕ್ತಿ ಉಳ್ಳವರಾಗಿ ಒಬ್ಬರಿಗೊಬ್ಬರು ನಮ್ಮ ಪಾಪಗಳನ್ನ, ದೋಷಗಳನ್ನ ಅರಿಕೆ ಮಾಡಿ ನಾವು ಪ್ರಾರ್ಥನೆ ಮಾಡಬೇಕು. ಅನೇಕ ಸಮಯದಲ್ಲಿ ಒಬ್ಬರ ಮೇಲೆ ದ್ವೇಷ, ಅಸೂಯ, ಕೋಪಗಳನ್ನ ಇಟ್ಟುಕೊಂಡು ಅವರನ್ನ ಕ್ಷಮಿಸದೆ, ಅವರನ್ನ ಮನ್ನಿಸದೆ, ಅವರ ಹತ್ರ ಕ್ಷಮೆಗಳನ್ನ ಕೇಳದೆ ನಾವು ಪ್ರಾರ್ಥನೆ ಮಾಡುವುದಾದ್ರೆ ಆ ಪ್ರಾರ್ಥನೆ ನಾವು ನೋಡುವುದಾದ್ರೆ ಅದು ಉತ್ತರಿಸಲ್ಪಡುವುದಿಲ್ಲ. ಆದರೆ ನಾವು ಆಸಕ್ತಿಯಿಂದ ಒಬ್ಬರನ್ನೊಬ್ಬರು ಕ್ಷಮಿಸಿ ನಾವು ಕ್ಷಮೆ ಕೇಳುತ್ತಾ ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಪ್ರಾರ್ಥನೆಗಳನ್ನ ಉತ್ತರ ನೀಡುವ ಆತನಾಗಿದ್ದಾನೆ. ಯಾಕೆಂದ್ರೆ ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆ ಬಹುಬಲವಾಗಿದೆ. ಈ ರೀತಿಯಾಗಿ ನಾವು ಪ್ರಾರ್ಥನೆಯನ್ನ ಮಾಡುವಾಗ ದೇವರು ನಮಗೆ ಉತ್ತರಿಸುವವರಾಗಿದ್ದಾರೆ. ಹೀಗೆ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಎಂದರೇನು ಎಂದು ನಾವು ನೋಡಿದ್ದೇವೆ. ಪ್ರಾರ್ಥನೆಯನ್ನ ಹೇಗೆಲ್ಲ ಮಾಡಬೇಕು ಎಂದು ಕೂಡ ನಾವು ನೋಡಿದ್ದೇವೆ. ದೇವರ ಈ ವಾಕ್ಯದ ಮೂಲಕ ಆಶೀರ್ವದಿಸಲಿ. ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರಪ್ಪ.
ಈ ಸಮಯದಲ್ಲಿ ವಿಡಿಯೋ ನೋಡುವ ಸಹೋದರ ಸಹೋದರಿಗೆ ಪ್ರಾರ್ಥನೆಯನ್ನು ಕಲಿಸಿಕೊಡಿರಿ. ನೀವು ನಿಮ್ಮ ಶಿಷ್ಯಂದರಿಗೆ ಪ್ರಾರ್ಥನೆಯನ್ನು ಕಲಿಸಿಕೊಟ್ಟ ರೀತಿಯಲ್ಲಿ ದೇವರೇ, ವಾಕ್ಯದ ಮೂಲಕ ನಾವು ಹೇಗೆ ದೇವರನ್ನ ಕೊಂಡಾಡಬೇಕು, ಹೇಗೆ ದೇವರನ್ನ ನಾವು ಸ್ತುತಿಸಬೇಕು, ಉಪಕಾರಗಳನ್ನು ಸಲ್ಲಿಸಬೇಕು, ಬಿನ್ನಹಗಳನ್ನು ಸಲ್ಲಿಸಬೇಕು, ಪ್ರಾರ್ಥಿಸಬೇಕು, ವಿಜ್ಞಾಪಿಸಬೇಕೆಂದು ವಾಕ್ಯಗಳನ್ನು ಓದಿ ತಿಳ್ಕೊಂಡಿದ್ದೇವೆ. ಇನ್ನೂ ಹೆಚ್ಚಾದ ಜ್ಞಾನವನ್ನು ಈ ವಿಡಿಯೋ ನೋಡುವ ಸಹೋದರ ಸಹೋದರಿಗೆ ಅನುಗ್ರಹಿಸಿ ಅವ್ರನ್ನ ಆಶೀರ್ವದಿಸಿ ಬಲಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಪ್ರಾರ್ಥನೆಯೊಂದಿಗೆ ನಿನ್ನೊಟ್ಟಿಗೆ ಒಳ್ಳೆ ಐಕ್ಯತೆಯ ಸಂಬಂಧವನ್ನು ದೇವರ ನೀನು ತಾನೇ ಅವರಿಗೆ ಅನುಗ್ರಹಿಸಿ ಆಶೀರ್ವದಿಸಿ ನಡೆಸಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ, ಯಾರೆಲ್ಲ ಕಷ್ಟ ವೇದನೆಯಲ್ಲಿದ್ದಾರೋ ಅವರಿಗೆ ಬಿಡುಗಡೆ ಅನುಗ್ರಹಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.